ಒಂದು 40 ವರ್ಷದ ಮುಂಚೆನೆ ಕೊಂಡ್ಕೊಂಡಿದ್ರು ಸರ್ ನಮ್ಮ ತಂದೆ.
ಹೆಸರು?
ಅಡವಿಯಪ್ಪ ಅಂತ ಕೊಂಡ್ಕೊಂಡಿದ್ದು.
ಯಾರ ಹತ್ರ?
ರಾಮಯ್ಯ ಅಂತ ಅವರು, ರಾಮಯ್ಯರು ಸೀತಾರಾಮಯ್ಯರ ಹತ್ರ ಕೊಂಡ್ಕೊಂಡಿರೋದು. ಅವ್ರ ಕಡೆಯಿಂದ ನಾವು ಕೊಂಡ್ಕೊಂಡಿರೋದು, ರಾಮಯ್ಯರ ಕಡೆಯಿಂದ. ಇವ್ರು ಬಂದು ಸುಮ್ಮನೆ ಏಕಾಏಕಿ ಗಲಾಟೆ ಮಾಡ್ತಾರೆ. ನಾವು ಕಂಪ್ಲೇಂಟ್ ಕೊಡಕ್ ಹೋದ್ರೆ ಇದು ಮಾಡ್ತಾವ್ರೆ, ಕೇಸ್ ತಗೊಂತ ಇಲ್ಲ ಸ್ಟೇಷನಲ್ಲಿ. ಅವ್ರದ್ದೈತೆ ಉಂಡ್ಲಿ ಬಿಡು ಕಲ್ಲು ಅಂತ ಹೇಳ್ತಾವ್ರೆ ಇನ್ಸ್ಪೆಕ್ಟ್ರು. ಹಿಂಗೆ ಇದು ಮಾಡ್ತಾವ್ರೆ ಸರ್.
ನೀವು ಯಾರಿಗೂ ಮಾರಿಲ್ಲ?
ನಾವ್ ಯಾರಿಗೂ ಮಾರಿಲ್ಲ ಸರ್, ಯಾರಿಗೂ ಮಾರಿಲ್ಲ. ನಾವ್ ಹೆಂಗ್ ಮಾಡೋದು ಸರ್? ವ್ಯವಸಾಯ ಮಾಡೋದು ನೋಡಿ, ಅಡಿಕೆ ತೋಟ ಮಾಡಿದ್ರಿ, ಶೆಡ್ ಮಾಡಿದ್ರಿ, ಮಾಡಿದ್ರಿ.
ಎಷ್ಟು ಜಾಗ?
25 ಕುಂಟೆ ಸರ್. ಅವರೇ ರಿಜಿಸ್ಟರ್ ಮಾಡಿ ಕೊಟ್ಟವ್ರೆ. ಇವ್ರು ಹೋಗಿ ಬೋಗಸ್ ಮಾಡ್ಕೊಂಡು ಈ ತರ ಇದು ಮಾಡ್ತಾವ್ರೆ ಸರ್.
ಯಾರು ಈ ತರ ಬಂದ್ ಕೇಳ್ತಿರೋರು ಯಾರು? ನಮ್ ಜಾಗ ಅಂತ ಹೇಳ್ತಿರೋರು ಯಾರು?
ಅವ್ನು ಯಾರೋ ರಾಕೇಶ್ ಅನ್ನೋನು, ರಾಕೇಶ್ ಅನ್ನೋನು ಇದು ಮಾಡ್ತಾವ್ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ನೋಡಿದ್ರ ನೀವು?
ಹಾ, ನೋಡಿ ಸರ್.
ಏನಾಗಿದೆ ಡಾಕ್ಯುಮೆಂಟ್ಸ್? ಒರಿಜಿನಲ್ ಅಥವಾ ಏನು?
ಅವ್ರದಾ? ಅವರೆಲ್ಲ ಸುಮ್ಮನೆ ಡೂಪ್ಲಿಕೇಟ್ ಏನೋ ಮಾಡ್ಕೊಂಡವ್ರು ಸರ್. ಅಲ್ಲಿ ಹೋದ್ರೆ ನಿಮಗೆ ಇದು ಮಾಡ್ತೀರಿ, ಕೇಸ್ ಮಾಡ್ತೀರಿ ಅಂತ ಇದು ಮಾಡ್ತಾರೆ ಸರ್. ಅಟ್ರಾಸಿಟಿ ಕೇಸ್ ಹಾಕ್ತೀರಿ ಅಂತ ಹೇಳ್ತಾರೆ.
ಈ ಸೀತಾರಾಮಯ್ಯ ಅವ್ರು ಕೇಳಿದ್ರ ನೀವು ಕೊಟ್ಟಿದ್ರಾ ಅಥವಾ?
ನಾವು ಹೋಗಿದ್ರಿ ಸರ್ ಅವ್ರ ಹತ್ರ. ಹೋಗಿ ಕೇಳಿದ್ಕ ಅದೇನೋ ಗೊತ್ತಿಲ್ಲ ನಮಗೆ, ಅವ್ರೇನೋ ಪಾಣೆ ಬರೋಕೆ ಇದು ಮಾಡ್ಸ್ಕೊಂಡು ಹೋಗವ್ರೆ, ಏನೋ ಕೂತ್ಕೊಂಡು ಬಗೆಹರಿಸಿ ಹೇಳ್ರಿ ಅಂತ ಅವ್ರು ಹೇಳಿದ್ರು ಸರ್.
ಒಂದೇ ಜಮೀನಿಗೆ ಇಬ್ಬರು ಮಾಡೋದು ತಪ್ಪಲ್ವಾ?
ತಪ್ಪು ಅಂತಂತ ಹೇಳಿದ್ರೆ ನಮಗೆ ಗೊತ್ತಿಲ್ಲ, ಅವ್ರು ಯಾರೋ ಮೊದ್ಲವ್ರು ಬಂದು ಆ ಥರ ಮಾಡಿ ನಮಗೆ ಯಾಮರ್ಸ್ಬಿಟ್ಟು ಸೈನ್ ಹಾಕ್ಸ್ಕೊಂಡು ಹೋಗವ್ರೆ ಅಂತ ಅವ್ರು ಹೇಳಿದ್ರು. ಅವ್ರು ಒಂದು 12 13 ಎಕರೆ ಕೊಟ್ಟವ್ರು ಎಲ್ಲರಿಗೂ, 2-2 ಎಕರೆ 3-3 ಎಕರೆ ಹಿಂಗೆ ಮಾರಿ ಹೋಗಿರೋ ಸರ್. ಏನು ಅವ್ರ ಜಾಗನೇ ಇಲ್ಲ ಇಲ್ಲಿ. ಸುಮ್ಮನೆ ಮೊದ್ಲವ್ರು ಹೋಗಿ ಇಲ್ದವೆಲ್ಲ ಮಾಡಿ ಈ ಥರ ಮಾಡಿ.
ನೀವು ಇದೇ ಜಮೀನು ಅವಲಂಬಿಸ್ಕೊಂಡು ಬದುಕ್ತಾ ಇದ್ರಾ?
ಹ್ಞೂ ಸರ್, ವ್ಯವಸಾಯನೇ ಮಾಡೋದು ಸರ್, ವ್ಯವಸಾಯ ಬಿಟ್ಟರೆ ಇನ್ನೇನಿಲ್ಲ ಸರ್.
ಈಗ ಏಕಾಏಕಿ ಬಂದ್ರ ಅವರು?
ಏಕಾಏಕಿ ಬಂದು ಶೆಡ್ ಎಲ್ಲ ಕಿತ್ತಾಕ ನೋಡಿ ಸರ್. CC camera ಕಿತ್ಕೊಂಡೋಗಾರೆ, ರೂಮ್ಗಳು ಬೀಗ ಎಲ್ಲ ಕಿತ್ಕೊಂಡೋಗಾರೆ, ಎಲ್ಲ ಇದು ಮಾಡೋದು ಸರ್.
ಇಲ್ಲಿ ನೋಡ್ರಿ, CC camera
ದೂರ ನೀಡಿದ್ರ ಪೊಲೀಸ್ ಸ್ಟೇಷನ್ಗೆ?
ದೂರ್ ನೀರಿದ್ರೆ ನಮ್ದು ಇದೆ, ನಮ್ಮ ಪೇಪರ್ ಐತ ಅಂತೆಲ್ಲ ರಿಜಿಸ್ಟರ್ ಆಗಿರೋ ಪೇಪರ್ ಕೊಟ್ರೆ ಇದು ಇದು ಇದಿಲ್ಲ, ಪಾಡಿ ತಂದು ಕೊಡ್ರಿ ಅಂತ ಅವ್ರದಾದ್ರೆ ತಗೊಂಡವ್ರು. ಆ ಥರ ಮಾಡ್ತಾರೆ.
70 ವರ್ಷದ ಪೇಪರ್ ಕೆಲ್ಸಕ್ಕೆ ಬರಲ್ಲ ಅಂತಾರೆ.
ನಿಮ್ಮ ಹತ್ರ ಏನೇನಿದೆ ಸರ್ ಡಾಕ್ಯುಮೆಂಟ್ಸ್?
ರಿಜಿಸ್ಟರ್ ಆಗಿರೋ ಪೇಪರ್ ಎಲ್ಲ ಸರ್.
ಅಣ್ಣ,
ಎ ಸಿ ಆರ್ಡರ್ ಆಗಿರೋದೆ, ರಿಜಿಸ್ಟರ್ ಪೇಪರ್ ADLR ವಜಾ ಮಾಡಿಸಿದ್ರಿ, ಅದೈತೆ, ಎಲ್ಲ ಪೇಪರ್ ನಮ್ಮ ಹತ್ರ ಐತೆ. ಇದಿಲ್ಲ ನಿಮ್ಗೆ, ಅಯ್ಯೋ, ಅದಿಲ್ಲ ಇದಿಲ್ಲ. ADLR ಗೆಲ್ಲ ಹೋಗಿ ಎಲ್ಲ ವಜಾ ಆಗೈತೆ.
ಏನೈತೆ ಮೀಡಿಯಾದವ್ರ ಮುಂದೆ ಕರೆಕ್ಟ್ ಆಗಿ ಹೇಳು.
ಅವ್ರು ಹಾಕಿದ್ರು ADLR ಗೆ, ಅವ್ರದ್ದು ವಜಾ ಆಗಿ ನಮ್ಗೆ ವಜಾ ಆಗಿ ನಮ್ಗೆ ಆರ್ಡರ್ ಆಯ್ತು ಸರ್. ಅದು ಅಲ್ಗೂನು ಹೋಗಿ ಇವ್ರು ಏಕ ಏಕ ಬಂದು ಇಲ್ದವೆಲ್ಲ ಮಾಡ್ತಾರೆ ಸರ್.
ಇವತ್ತೇನ್ ಮಾಡೋರು ಹೇಳು?
ನಿಮ್ಗೆ ಏನಾಗಬೇಕು?
ನಮ್ಗೆ ನಮ್ಮ ಜಮೀನ್ ನಮಗೆ ಇದು ಮಾಡ್ಬೇಕು ಬೇಕು ಸರ್, ನ್ಯಾಯ ಬೇಕು ನಮ್ಗೆ.
ಇವತ್ತು ಕ್ಯಾಮ ಬೀಗಗಳು ಹೊಡೆದಾಕಿ ಸಾಕ್ಷಿ ನಾಶಕ್ಕೆ ಹೋಗಿದ್ದಾರೆ.
ಈಗ ಹೊಡೆದಾಕಿ ಇವತ್ತು ಎಲ್ಲ ಇದು ಮಾಡೋದು ಸರ್. ಅರವಿಂದ್